ಟೊಮೆಟೊಕಾಯಿ ಉಪ್ಪಿನಕಾಯಿ ರೆಸಿಪಿ ಬದಲಾಗಬಹುದು, ಆದರೆ ಅದರ ಮನದ ರುಚಿ ಎಂದಿಗೂ ಬದಲಾಗದು. ನಮ್ಮ ಮನೆ ನಮ್ಮ ನೆನಪು ಟೊಮೆಟೊಕಾಯಿ ಉಪ್ಪಿನಕಾಯಿ ಎಂದೆಂದಿಗೂ. ಮೊದಲು ಇಲ್ಲಿಗೆ ಸುಮಾರು ನಾನು ಮೂರು ಕೆ ಜಿ ಆಗುವಷ್ಟು ಟೊಮೆಟೊಕಾಯನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ತೊಳೆದು ಈ ರೀತಿಯಾಗಿ ತುಂಡುಗಳನ್ನಾಗಿ ಕತ್ತರಿಸಿಕೊಂಡು ನಂತರ ಸ್ವಲ್ಪ ಉಪ್ಪು ಸೇರಿಸಿ ಚೆನ್ನಾಗಿ ಕಲಿಸಬೇಕು. ಇಲ್ಲಿ ಉಪ್ಪಿನ ಪ್ರಮಾಣವನ್ನು ನಾವು ಅಂದಾಜು ಮಾಡಿ ಹಾಕಬೇಕು, ಯಾಕೆಂದರೆ ಟೊಮೆಟೊಕಾಯಿಯಲ್ಲಿರ್ತಕ್ಕಂತಹ ನೀರು ಅಂದರೆ ಹುಳಿ ನೀರು ಆದಷ್ಟು ಹೊರಗಡೆ ಬರಬೇಕು. ಹಾಗಿದ್ರೆ ಮಾತ್ರ ಟೊಮೆಟೊಕಾಯಿ ಉಪ್ಪಿನಕಾಯಿ ಚೆನ್ನಾಗಿರುತ್ತದೆ. ಹಾಗಾಗಿ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲೂ ಉಪ್ಪಿ ಉಪ್ಪು ಹಾಕಿದರೂ ಕೂಡ ನಡೆಯುತ್ತದೆ. ಅದಾದ ಬಳಿಕ ಇದನ್ನು ಒಂದು ಪುಟ್ಟಿಗೆ ಎರಡರಿಂದ ಮೂರು ನಿಮಿಷಗಳ ಕಾಲ ಬಿಡಬೇಕು. ಇದರಿಂದ ತಕ್ಕ ಮಟ್ಟಿಗಾದರೂ ಹುಳಿ ರಸ ಹೊರಗಡೆ ಬರುತ್ತದೆ. ಇದಾದ ನಂತರ ಇದನ್ನು ಈ ರೀತಿಯಾದಂತಹ ಬಟ್ಟೆಯಲ್ಲಿ ಆರೇಳು ಗಂಟೆಗಳ ಕಾಲ ಈ ಹೆಚ್ಚಿದ ಟೊಮೆಟೊ ಕಾಯನ್ನು ಹಾಕಿ ಬಿಡಬೇಕು. ಇದರಿಂದ ಸ್ವಲ್ಪ ಟೊಮೆಟೊ ಹೊರಗಡೆ ಬಂದು ಸ್ವಲ್ಪ ಮೃದುವಾಗುತ್ತದೆ. ನಂತರ ಒಂದು ಚಮಚ ಮೆಂತೆಕಾಳನ್ನು ಹಾಕಿ ಈ ರೀತಿಯಾಗಿ ಹುರಿದುಕೊಂಡು ಒಂದು ಜಾಡಿನಲ್ಲಿ ಹಾಕಬೇಕು. ನಂತರ ಕಾಳು ಸಾಸಿವೆ ಅಂತ ಕರಿತೀವಿ ಅಥವಾ ಇದನ್ನು ಬೇಳೆ ಸಾಸಿವೆ ಅಂತಲೂ ಕೂಡ ಕರಿತೀವಿ. ಇದನ್ನು ಅರ್ಧ ಕೆ ಜಿಯಷ್ಟು ತೆಗೆದುಕೊಂಡು ಐದರಿಂದ ಆರು ನಿಮಿಷಗಳ ಕಾಲ ಹುರಿದುಕೊಂಡು ಇದನ್ನು ಕೂಡ ಒಂದು ಜಾಡಿನಲ್ಲಿ ಹಾಕಬೇಕು. ಈ ಎರಡನ್ನು ಸೇರಿಸಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ನೋಡ್ತಿದ್ದೀರಲ್ಲ ವೀಕ್ಷಕರೇ. ನಂತರ ಈ ರೀತಿಯಾದಂತಹ ಪಾನಕವನ್ನು ಕೂಡ ಮಾಡಿಕೊಳ್ಳಬೇಕು. ಈ ರೀತಿ ಅಂಟಂಟು ರೂಪದಲ್ಲಿ ಪಾನಕವನ್ನು ಮಾಡಿಕೊಂಡಿರಬೇಕು. ಒಂದು ಅರ್ಧ ಕೆ ಜಿಯಷ್ಟು ಬೆಳ್ಳುಳ್ಳಿ ತಗೊಂಡು ಈ ಥರ ಜಜ್ಜಿಕೊಂಡು ಅದನ್ನು ಕೂಡ ಒಗ್ಗರಣೆಗೆ ಬೆರೆಸಬೇಕು. ಈ ಒಗ್ಗರಣೆಗೆ ನಾನು ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಜಜ್ಜಿದ ಅಂದರೆ ಅರ್ಧದಷ್ಟು ಜಜ್ಜಿದಂತಹ ಬೆಳ್ಳುಳ್ಳಿಯನ್ನು ಕೂಡ ಸೇರಿಸಿ ಬೇಕು. ಅದಾದ ನಂತರ ನಾವು ಹೆಚ್ಚಿದ ಟೊಮೆಟೊ ಕಾಯನ್ನು ಕೂಡ ಇದರಲ್ಲಿ ಮಿಶ್ರಣ ಮಾಡಬೇಕು. ಮಿಶ್ರಿಸಿದ ನಂತರ ಈ ರೀತಿಯಾಗಿ ಅದನ್ನು ಚೆನ್ನಾಗಿ ಕಲಿಸಬೇಕು. ನಂತರದಲ್ಲಿ ನಾವು ಮಾಡಿರ್ತಕ್ಕಂತಹ ಪಾನಕವನ್ನು ಕೂಡ ಇದರಲ್ಲಿ ಮಿಶ್ರಣ ಮಾಡಬೇಕು. ಇದಾದ ನಂತರ ನಾವು ಮಾ ರುಬ್ಬಿದ ಕಾಳುಗಳ ಮಿಶ್ರಣ ಕೂಡ ಸೇರಿಸಬೇಕು. ಅದಾದ ನಂತರ ಖಾರ ಪುಡಿ ಇಲ್ಲಿ ರುಚಿಗೆ ತಕ್ಕಷ್ಟಾದರೂ ಸೇರಿಸ್ಬೋದು, ನಿಮ್ಮ ಅನುಕೂಲಕ್ಕೆ ಆದರೂ ಸೇರಿಸ್ಕೋಬೋದು. ಏಕೆಂದರೆ ಖಾರ ಪುಡಿ ಜಾಸ್ತಿ ಹಾಕಿದಷ್ಟು ಸ್ವಲ್ಪ ತಡೆಯುತ್ತೆ ಅನ್ನೋ ರೀ ಕಾರಣಕ್ಕೋಸ್ಕರ ಎರಡರಿಂದ ಮೂರು ಚಮಚದಷ್ಟು ಅರಶಿನ ಪುಡಿ, ನಂತರದಲ್ಲಿ ಹಿಂಗು ಕೂಡ ಹಾಕಿ ಈ ರೀತಿಯಾಗಿ ಈ ಎಲ್ಲ ಪದಾರ್ಥಗಳನ್ನು ಹಾಕಿ ನೀಟಾಗಿ ಇದನ್ನು ಕಲಿಸ್ಬೇಕು. ಸ್ವಲ್ಪ ಹಸಿ ಬೆಳ್ಳುಳ್ಳಿ ಕೂಡ ಕೂಡ ಹಾಕಿದರೆ ಇನ್ನೂ ಸಖತ್ ಟೇಸ್ಟಿಯಾಗಿ ಈ ಟೊಮೆಟೊಕಾಯಿ ಉಪ್ಪಿನಕಾಯಿ ರೆಡಿಯಾಗಿರುತ್ತದೆ.